ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 96. ಅವಳು ಬಾಗಿ ಅವನ ಎರಡೂ ಕೆನ್ನೆಗೂ ಮುತ್ತಿಟ್ಟಳು. ನೀನು ಕೊಡುವುದೇನ್ಬೇಡ, ನಾನೇ ನಿನ್ನಿಂದ ಎಲ್ಲಾನು ಪಡ್ಕೋತೀನಿ, ಓಕೆಯಾ ಡಿಯರ್? ಎನ್ನುತ್ತಾ ಅವನು ಕಣ್ಣು ಮಿಟುಕಿಸಿದಾಗ ಅವಳ ಕೆನ್ನೆ ಕೆಂಗುಲಾಬಿಯಷ್ಟೇ ಕೆಂಪಗಾಗಿತ್ತು. ಕಣ್ಣುಗಳು ನಾಚಿ ರೆಪ್ಪೆಯ ಮೇಲೆ ಮಲಗಿದ್ದವು. ಮುಚ್ಚಿದ ಅವಳ ಕಣ್ಣುಗಳು ವೇದಾಂತ್ನ ಪ್ರೀತಿಯ ಕಾಣಿಕೆಗಳನ್ನು ಪಡೆದವು. ವೇದಾಂತ್ ಸನ್ನಿಧಿಯನ್ನು ಬಂಧಿಸಿಕೊಂಡು ಹೇಳಿದ, ಆಯ್ತು ಆ ಕೆಲ್ಸ ಮಾಡು. ನಾನು ನಿನ್ನ ಗಂಡ ಕಣೆ. ಡೋರ್ ಕ್ಲೋಸ್ ಆಗಿದೆ. ಹೊರಗಿನವರಿಗೆ ಕೇಳುವ ಚಾನ್ಸೇ ಇಲ್ಲ. ಒಂದ್ವೇಳೆ ನೀನು ಕಿರಿಚಿದ್ದು ಕೇಳಿಸಿದರೂ ಯಾರೂ ಬರಲ್ಲ ನಿನ್ನ ಕಾಪಾಡೋಕೆ. ಬೇಕಾದ್ರೆ ಟ್ರೈ ಮಾಡಿ ನೋಡು. ಅಮ್ಮನ್ನ ಕರೀತೀಯೋ ಅಥವಾ ಡ್ಯಾಡಿನಾ ಎಂದಾಗ ಸನ್ನಿಧಿ ಡೋರ್ನತ್ತ ನೋಡಿದಳು. ಅದು ಲಾಕ್ ಆಗಿತ್ತು. ಅವಳು ಕೊಸರಾಡಿದಾಗ ಅವನ ಬಿಗಿತ ಜಾಸ್ತಿಯಾಗುತ್ತಿತ್ತು. ಒಳ್ಳೆ ಮಾತಲ್ಲಿ ಬಿಟ್ರೆ ಸರಿ, ಇಲ್ಲ ಅಂದ್ರೆ ನಾನು ಸುಮ್ನಿರಲ್ಲ ಅವಳು ಮುನಿಸಿಕೊಂಡು ಅವನ ಮೇಲೆ ರೇಗಿ ಹೇಳಿದಳು. ವೇದಾಂತ್ನ ತುಟಿಯಲ್ಲಿ ತುಂಟ ಕಿರುನಗುವೊಂದು ಕಾಣಿಸಿತು. ಅದನ್ನು ಕಂಡು ಅವಳು ಅಧೀರಳಾದಳು. ಈ ಹಠಮಾರಿಯಿಂದ ಬಿಡಿಸಿಕೊಳ್ಳುವುದಾದರೂ ಹೇಗೆ ಯೋಚಿಸುತ್ತಿದ್ದಳು ಸನ್ನಿಧಿ. ಅವನಿಗೆ ಕಚಗುಳಿ ಇಟ್ಟರೆ ಅವನು ಖಂಡಿತಾ ಬಿಡುತ್ತಾನೆ. ಆದರೆ ತಪ್ಪಿಸಿಕೊಂಡು ಓಡಿಹೋಗಲು ಸಮಯ ಬೇಕು. ಅವನು ತನಗಿಂತ ಎತ್ತರವಾಗಿದ್ದಾನೆ. ದಾಪುಗಾಲು ಹಾಕುತ್ತಾ ಬಂದರೆ ತನಗೆ ತಪ್ಪಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇನ್ನು ಅವಳ ಬಳಿ ಇದ್ದ ಪ್ರಬಲವಾದ ಅಸ್ತ್ರವೆಂದರೆ ಅದು ಅಳುವುದು. ತಾನು ಕಣ್ಣೀರು ಹಾಕಿದರೆ ಅವನು ಖಂಡಿತಾ ಕರಗುತ್ತಾನೆ. ಆದರೆ ಯುದ್ಧಭೂಮಿಯಲ್ಲಿ ಶಸ್ತ್ರತ್ಯಾಗ ಮಾಡಿದ ಹೇಡಿಯಂತೆ ಅಳುವ ಮನಸ್ಸಾಗಲಿಲ್ಲ ಸನ್ನಿಧಿಗೆ. ಅವಳು ತನ್ನ ಪ್ರಯತ್ನ ಮುಂದುವರಿಸುತ್ತಾ ಅವನನ್ನು ಕೊನೆಗಣ್ಣಿನಿಂದ ನೋಡಿದಳು. ಅವಳೀಗ ಸೋಲುತ್ತಾಳೆ ಎಂದು ಅರಿವಾಗಿತ್ತು ವೇದಾಂತ್ಗೆ. ಅವನ ಹರವಾದ, ರೋಮ ತುಂಬಿದ ಎದೆಯಲ್ಲಿ ತನ್ನ ತೋರು ಬೆರಳಿನಿಂದ ಏನೋ ಗೀಚಿದಳು ಸನ್ನಿಧಿ. ಅವನು ಅದನ್ನು ಓದಿಕೊಂಡ. ಆಗ ಅವಳ ಕೆನ್ನೆ ರಂಗೇರಿತು. ಅವಳು ತನ್ನ ಮುದ್ದಾದ ಬೆರಳಿನಲ್ಲಿ ಮೃದುವಾಗಿ ತನ್ನ ಎದೆಯನ್ನು ಸ್ಪರ್ಶಿಸಿದಾಗ ಅವನಿಗೆ ಕಚಗುಳಿ ಇಟ್ಟಂತಾಗಿತ್ತು. It is love dear, I am always yours. ಇದು ಪ್ರೀತಿ ಪ್ರಿಯಾ, ನಾನು ಯಾವಾಗಲೂ ನಿನ್ನವಳೇ. Pleasure is mine. ನಿನ್ನ ಪ್ರೀತಿಗೆ ಸೋತು ಶರಣಾಗಿದ್ದೀನಿ ಎನ್ನುತ್ತಾ ತಲೆ ಬಾಗಿಸಿದ ವೇದಾಂತ್. ಅವನ ತುಟಿಗಳು ಅವಳ ಕಣ್ಣು, ಕೆನ್ನೆ, ಗಲ್ಲಗಳ ಮೇಲೆ ಹರಿದಾಡಿ ಕೊನೆಯಲ್ಲಿ ಅವಳ ತುಟಿಗಳತ್ತ ಬಾಗಿದ್ದವು. ನಿಂಗಿವತ್ತು ಹೊರಗೆ ಸುತ್ತಾಡಿ ಶಾಪಿಂಗ್ ಮಾಡಿ ಆಯಾಸ ಆಗಿರ್ಬೇಕು. ಬಾ ಮಲಕ್ಕೋ. ನಾನು ನಿಂಗೆ ಡಿಸ್ಟರ್ಬ್ ಮಾಡಲ್ಲ. ನಿನ್ನ ಎಕ್ಸಾಮ್, ಫಂಕ್ಷನ್ ಎಲ್ಲ ಮುಗೀಲಿ. ಆಮೇಲೆ ನಮ್ಮಿಬ್ಬರನ್ನ ಕೇಳೋರು ಯಾರೂ ಇಲ್ಲ. ನಾವಿಬ್ರೇ ಎಲ್ಲಾದ್ರೂ ಆರಾಮವಾಗಿ ಸುತ್ತಾಡ್ಕೊಂಡು ವರ್ಲ್ಡ್ ಕಾನ್ಕರ್ ಮಾಡ್ಕೊಂಡು ಜಗತ್ತನ್ನು ವಶಪಡಿಸಿಕೊಂಡು ಬರೋಣ ಎಂದು ವೇದಾಂತ್ ಅವಳ ಬಳಿ ಹೇಳಿದ. ದಿನಗಳು ಹೇಗೆ ಕಳೆಯುತ್ತಿದ್ದವೆಂದೇ ಗೊತ್ತಾಗಲಿಲ್ಲ ಸನ್ನಿಧಿಗೆ. ನೋಡು ನೋಡುತ್ತಿದ್ದಂತೆಯೇ ಅವಳ ಎಕ್ಸಾಮ್ ದಿನವೂ ಬಂದಿತ್ತು. ಚೆನ್ನಾಗಿ ಓದಿ ಪ್ರಿಪೇರ್ ಆಗಿದ್ದರೂ ಮನಸ್ಸಲ್ಲಿ ಏನೋ ಗೊಂದಲ ಅವಳಿಗೆ. ಈ ಬಾರಿ ತುಂಬಾ ಆತಂಕವಾಗುತ್ತಿತ್ತು. ವೇದಾಂತ್, ನಂಗ್ಯಾಕೋ ತುಂಬಾ ಭಯ ಆಗುತ್ತೆ. ಮೊದ್ಲು ಮದುವೆ ಅಂತ ಆಯ್ತು. ಆಮೇಲೆ ನಂಗೆ ಹುಷಾರಿರ್ಲಿಲ್ಲ. ಓದಿದ್ರೂ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡೋಕೆ ಸಾಧ್ಯ ಆಗಿರ್ಲಿಲ್ಲ. ನಂಗ್ಯಾಕೋ ಎಲ್ಲ ಮರೆತುಹೋಗಿದೆ ಅನ್ನಿಸ್ತಾ ಇದೆ. ತುಂಬಾ ಭಯವಾಗುತ್ತೆ ಕಣೋ ಎಂದವಳು ತನ್ನ ಆತಂಕವನ್ನು ಅವನ ಬಳಿ ಹೇಳಿಕೊಂಡಾಗ.
ಅವನು ಅವಳಿಗೆ ಧೈರ್ಯ ತುಂಬಿದ್ದ. ಓದಿದ್ದು ಎಲ್ಲೂ ಹೋಗಲ್ಲ ಚಿನ್ನಾ. ಎಕ್ಸಾಮ್ ಹಾಲ್ಗೆ ಹೋಗಿ ಕ್ವಶ್ಚನ್ ಪೇಪರ್ ನೋಡಿದ ತಕ್ಷಣ ನಿಂಗೆ ಎಲ್ಲಾ ನೆನಪಾಗುತ್ತೆ. ನೀನು ತುಂಬಾ ಆತಂಕ ಪಡ್ತಾ ಇದ್ದೀಯಾ. ಆದ್ದರಿಂದ ನಿಂಗೆ ಎಲ್ಲಾ ಮರೆತಿರೋ ಹಾಗೆ ಅನ್ನಿಸ್ತಾ ಇರೋದಷ್ಟೇ. ನಿಜವಾಗ್ಲೂ ನೀನು ಮರೆಯೋಕೆ ಸಾಧ್ಯಾನೇ ಇಲ್ಲ. ಬೇಕಾದ್ರೆ ನಾನು ಚೆಕ್ ಮಾಡ್ತೀನಿ ಎಂದು ಅವಳ ಪುಸ್ತಕ ಹಿಡಿದು ಅದರಿಂದ ಒಂದು ಕ್ವಶ್ಚನ್ ಕೇಳಿ ಅವಳಿಂದ ಉತ್ತರ ಹೇಳಿಸಿ ನೋಡು ಎಷ್ಟು ಚೆನ್ನಾಗಿ ಆನ್ಸರ್ ಮಾಡಿದ್ದೀಯಾ ಅಂತ. ನಿಂಗೆ ಒಳ್ಳೆಯ ಮಾರ್ಕ್ಸ್ ಬರುತ್ತೆ. Don't worry ಎಂದು ಅವಳಿಗೆ ಧೈರ್ಯ ತುಂಬಿ ಪ್ರೀತಿಯಿಂದ ಅವಳ ತಲೆ ನೇವರಿಸಿ ಅವಳನ್ನು ಅಪ್ಪಿ ಹಣೆಗೆ ಮುತ್ತಿಟ್ಟು ಅವಳನ್ನು ಸಮಾಧಾನ ಪಡಿಸುತ್ತಿದ್ದ. ನಂಗೆ MSc ಮಾಡ್ಬೇಕು ಅಂತ ತುಂಬಾ ಆಸೆ. ಒಂದು ವೇಳೆ ಕಡಿಮೆ ಅಂಕ ಬಂದು ಮೆರಿಟ್ ಸೀಟ್ ಸಿಗದೇ ಇದ್ರೆ ಆಗೇನ್ ಮಾಡೋದು? ಒಂದು ವರ್ಷ ವೇಸ್ಟ್ ಆಗುತ್ತೆ. ಮತ್ತೆ ಪ್ರಿಪೇರ್ ಆಗಿ ಎಕ್ಸಾಮ್ ಬರೀಬೇಕಾಗುತ್ತೆ ಆತಂಕದಿಂದ ಅವನನ್ನೇ ನೋಡುತ್ತಾ ಕಣ್ಣರಳಿಸಿ ಕೇಳಿದಾಗ ಅರಳಿದ ಅವಳ ಕಣ್ಣುಗಳಿಗೆ ಮುತ್ತಿಟ್ಟು ಈ ಮುತ್ತಿನ ಮೇಲಾಣೆ ನಿಂಗೆ ಖಂಡಿತ ಮೆರಿಟ್ ಸೀಟ್ ಸಿಗುತ್ತೆ. ಹಾಗೊಂದು ವೇಳೆ ಸೀಟು ಸಿಕ್ಕಿಲ್ಲ ಅನ್ಕೋ ಆಗ್ಲೂ ನೀನೇನು ವರಿ ಮಾಡ್ಕೋಬೇಡ. ನಿಂಗೆ ಒಂದು ಒಳ್ಳೆ ಕಾಲೇಜಲ್ಲಿ ಸೀಟ್ ಕೊಡಿಸೋದು ನನ್ನ ಜವಾಬ್ದಾರಿ. ನಿಶ್ಚಿಂತೆಯಾಗಿ ಹೋಗಿ ಆರಾಮವಾಗಿ ಎಕ್ಸಾಮ್ ಬರ್ದು ಬಾ. ಆಲ್ the best dear ಎಂದು ಹೇಳಿ ಅವಳನ್ನು ಎಕ್ಸಾಮ್ ಹಾಲ್ಗೆ ತಾನೇ ಬಿಟ್ಟು ಬಂದಿದ್ದ ವೇದಾಂತ್. ಪರೀಕ್ಷೆ ಬರೆದು ಬಂದವಳ ಮುಖದಲ್ಲಿ ಗೆಲುವಿನ ನಗು ಕಾಣಿಸಿ ಅವನು ತೃಪ್ತನಾಗಿದ್ದ. ಅವಳ ನಗು ಮುಖ ಕಂಡು ನೋಡು ನಾನು ಹೇಳಿದ ಭವಿಷ್ಯ ಸತ್ಯ ಆಯ್ತು. ಅದಕ್ಕೆ ನಂಗೇನು ಕೊಡ್ತೀಯಾ ಎಂದು ವೇದಾಂತ್ ಕೇಳಿದಾಗ ಅವಳು ಬಾಗಿ ಅವನ ಎರಡೂ ಕೆನ್ನೆಗೂ ಮುತ್ತಿಟ್ಟಳು. ಸಾರಿ ಕಣೋ, ನಿಂಗೆ ಕೊಡೋಕೆ ನನ್ನ ಹತ್ರ ಏನೂ ಇಲ್ಲ. ನನ್ನ ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆ ನಂಗೊಂದು ಕೆಲಸ ಸಿಕ್ಲಿ, ನಾನೇ ಸಂಪಾದನೆ ಮಾಡೋಕೆ ಶುರು ಮಾಡ್ತೀನಲ್ಲ, ಆವಾಗ ನೀನೇನು ಕೇಳಿದ್ರೂ ಇಲ್ಲ ಅನ್ನಲ್ಲ ಎಂದು ಸಪ್ಪೆ ಮುಖ ಮಾಡಿಕೊಂಡು ಹೇಳಿದಾಗ ನೀನು ಕೊಡೋದೇನು ಬೇಡ, ನಾನೇ ಸರಿಯಾದ ಟೈಮಲ್ಲಿ ನಿನ್ನಿಂದ ಎಲ್ಲಾನು ಪಡ್ಕೋತೀನಿ, ಓಕೆನಾ ಡಿಯರ್ ಎಂದು ಹೇಳುತ್ತಾ ಕಣ್ಣು ಮಿಟುಕಿಸಿದಾಗ ಅವಳ ಕೆನ್ನೆ ಕೆಂಗುಲಾಬಿಯಷ್ಟೇ ಕೆಂಪಗಾಗಿತ್ತು. ಕಣ್ಣುಗಳು ನಾಚಿ ರೆಪ್ಪೆಯ ಮೇಲೆ ಮಲಗಿದ್ದವು. ಮುಚ್ಚಿದ ಅವಳ ಕಣ್ಣುಗಳ ಮೇಲೆ ಅವನ ತುಟಿಗಳು ಹರಿದಾಡಿದವು. ವೇದಾಂತ್ನ ಪ್ರೀತಿಯ ಕಾಣಿಕೆಗಳನ್ನು ಅವಳ ಕಣ್ಣುಗಳು ಪಡೆದುಕೊಂಡಿದ್ದವು. ಅಂದೇನೋ ಬಲದೇವ್ ಅವಳನ್ನು ಅವಳ ಪಾಡಿಗೆ ಬಿಟ್ಟು ಹೋಗಿದ್ದ. ಆದರೆ ಅವಳನ್ನೇ ಆ ಪಾತ್ರಕ್ಕೆ ಆಯ್ಕೆ ಮಾಡಬೇಕೆಂಬುದು ಅವನ ಉದ್ದೇಶವಾಗಿತ್ತು. ಮಾತ್ರವಲ್ಲ ಅವನ ಬಾಸ್ಗೆ ತಾನೊಬ್ಬ ಸುಂದರವಾದ ಯುವತಿಯನ್ನು ನೋಡಿ ಅವಳ ಜೊತೆ ಮಾತಾಡಿ ಆಯ್ಕೆ ಮಾಡಿದ್ದೀನಿ. ಹುಡುಗಿ ತುಂಬಾ ಚಿಕ್ಕವಳು, ಅವಳಿಗೇನೂ ಗೊತ್ತಾಗಲ್ಲ. ಆದ್ರಿಂದ ತುಂಬಾ ಭಯ ಬೀಳ್ತಾ ಇದ್ದಾಳೆ. ನೀವು ಒಂದ್ಸಲ ಮಾತಾಡಿದ್ರೆ ಖಂಡಿತ ಒಪ್ಕೋತಾರೆ ಸಾರ್. ಹುಡುಗಿಗೆ ಮೊದಲ ಫಿಲಂ ಆಗಿರೋದ್ರಿಂದ ನಮ್ಮ ಬಜೆಟ್ ಕೂಡ ಜಾಸ್ತಿ ಆಗಲ್ಲ. ಹುಡುಗಿಗೆ ಆಕ್ಟಿಂಗ್ ಬರಲ್ಲ ಅನ್ಸುತ್ತೆ. ಆದ್ರೆ ಎಂತೆಂಥ ಘಟಾನುಘಟಿಗಳನ್ನ ಇಂಡಸ್ಟ್ರಿಗೆ ಪರಿಚಯಿಸಿದ ನಿಮಗೆ ಅದು ಕಷ್ಟ ಆಗಲ್ಲ ಸರ್ ಮಾತಾಡಿ ಇಟ್ಟಿರುವುದಾಗಿ ಹೇಳಿದ್ದ. ಪ್ರೇಮ್ಜಿತ್ ಕೂಡ ಆ ವಿಷಯದಲ್ಲಿ ತುಂಬಾ ಟೆನ್ಷನ್ನಲ್ಲಿದ್ದರು. ಈಗ ಅವರಿಗೂ ಸಮಾಧಾನವಾಗಿತ್ತು. ಅವರಿಬ್ಬರೂ ಸೇರಿಕೊಂಡು ಹೇಗಾದರೂ ಮಾಡಿ ಸನ್ನಿಧಿಯನ್ನು ಅವರ ಮುಂದಿನ ಸಿನಿಮಾಕ್ಕೆ ಹೀರೋಯಿನ್ ಆಗಿ ಆಯ್ಕೆ ಮಾಡಬೇಕೆಂದುಕೊಂಡಿದ್ದರು. ಅದಕ್ಕಾಗಿ ತಯಾರಿ ನಡೆಸುತ್ತಿದ್ದರು. ಆದರೆ ಪಾಪ ಸನ್ನಿಧಿಗೆ ಇದಾವುದೂ ಗೊತ್ತೇ ಇರಲಿಲ್ಲ. ಅವಳು ಎಕ್ಸಾಮ್ ಮುಗಿದ ಬಳಿಕ ವೇದಾಂತ್ನ ಜೊತೆ ಹನಿಮೂನ್ಗೆ ಹೋಗಬೇಕೆಂದು ತಯಾರಿ ನಡೆಸುತ್ತಿದ್ದಳು. ಹುಡುಗಿಯನ್ನು ಕೇಳಿ ಪ್ರಯೋಜನವಿಲ್ಲ. ಅವರ ಮನೆಯವರನ್ನೇ ಕೇಳಬೇಕು. ಅದಕ್ಕಾಗಿ ಹುಡುಗಿಯ ಮನೆಯ ಅಡ್ರೆಸ್ ಬೇಕಾಗಿತ್ತು ಬಲದೇವ್ ಗೆ. ಅವನು ತುಂಬಾ ಚತುರ ವ್ಯಕ್ತಿ. ಅವನು ತನ್ನ ಕೆಲಸಕ್ಕಾಗಿ ವೇದಾಂತ್ನ ಗಾಡಿಯ ನಂಬರನ್ನು ನೋಟ್ ಮಾಡಿ ಇಟ್ಟುಕೊಂಡಿದ್ದ.
ಅದರಿಂದಾಗಿ ಅವರ ಮನೆಯ ಅಡ್ರೆಸ್ಸನ್ನು ಪತ್ತೆ ಹಚ್ಚಿಕೊಂಡ. ಬಲದೇವ್ಗೆ ಅವಳು ವಿಶ್ವನಾಥ್ ಸೊಸೆ ಎಂದು ಗೊತ್ತಾಗಲಿಲ್ಲ. ಮಗಳೆಂದೇ ಅಂದುಕೊಂಡಿದ್ದ. ಅದಕ್ಕೆ ಕಾರಣ ಅವಳ ಎಳಸು ಮುಖ. ಅವಳಿನ್ನೂ 18ರ ಒಳಗಿನ ಕಿಶೋರಿಯಂತೆ ಕಾಣುತ್ತಿದ್ದಳಲ್ಲ. ವಿಶ್ವನಾಥ್ ಅವರ ಮೂಲಕವೇ ತನ್ನ ಕೆಲಸ ಸಾಧಿಸಬೇಕೆಂದುಕೊಂಡಾಗ ಬಲದೇವ್ ಅವರ ಮುಖದಲ್ಲಿ ಮೆಲುನಗು ಮಿಂಚಿ ಮಾಯವಾಯಿತು. ಇತ್ತ ಇದಾವುದರ ಅರಿವೂ ಇಲ್ಲದ ಸನ್ನಿಧಿ ತನ್ನ ಎಕ್ಸಾಮ್ಗೆ ಪ್ರಿಪೇರ್ ಆಗುತ್ತಿದ್ದಳು. ಎಕ್ಸಾಮ್ಗಳನ್ನು ಚೆನ್ನಾಗಿಯೇ ಮಾಡಿದ್ದಳು. ಅಂದು ಅವಳ ಕೊನೆಯ ಎಕ್ಸಾಮ್ನ ಹಿಂದಿನ ದಿನ ರಾತ್ರಿ. ರಾತ್ರಿ ನಂಗೆ ಸರಿಯಾಗಿ ನಿದ್ದೆ ಆದ್ರೆ ನಾಳೆ ಎಕ್ಸಾಮ್ಗೆ ಬರೆಯೋಕೆ ಸಾಧ್ಯ ಆಗೋದು. ಇಲ್ಲಾಂದ್ರೆ ಅಲ್ಲಿ ನಿದ್ದೆ ಮಾಡ್ಬಿಡ್ತೀನಿ. ಓದಿದ್ದು ಒಂಚೂರೂ ಜ್ಞಾಪಕಕ್ಕೆ ಬರಲ್ಲ ಎಂದು ಹೇಳಿ ಅವಳು ಬೇಗನೆ ಮಲಗಿದ್ದಳು. ವೇದಾಂತ್ ಕೂಡ ಅವಳ ಪಕ್ಕದಲ್ಲಿ ಮಲಗಿಕೊಂಡು ಅವಳನ್ನು ಅತಿಯಾಗಿ ಮುದ್ದಿಸುತ್ತಾ ಹೇಳಿದ್ದ. ಸಾರಿ ಚಿನ್ನ, ನಾಳೆ ಒಂದಿನ ಎಕ್ಸಾಮ್ಗೆ ನಿನ್ನ ಡ್ರೈವರ್ ಡ್ರಾಪ್ ಮಾಡ್ತಾನೆ. ಎರಡು ದಿನ ನಿನ್ನ ಬಿಟ್ಟು ಹೋಗೋಕೆ ನಂಗೂ ಬೇಜಾರು. ಆದ್ರೆ ಏನ್ಮಾಡ್ಲಿ, ಎಲ್ಲಾನು ನಾವು ಅಂದ್ಕೊಂಡ ಹಾಗೆ ಆಗಲ್ಲ ಅಲ್ವಾ? ಪರಿಸ್ಥಿತಿಯೇ ಹಾಗಿದೆ. ನಾವು ಪರಿಸ್ಥಿತಿಯ ಕೈಗೊಂಬೆಗಳು. ಪ್ರೋಗ್ರಾಂ ಮುಗಿದ ತಕ್ಷಣ ನೇರವಾಗಿ ನಿನ್ಹತ್ರ ಬಂದ್ಬಿಡ್ತೀನಿ ಅವಳನ್ನು ಅಪ್ಪಿ ಮುದ್ದಿಸುತ್ತಾ ಹೇಳಿದ್ದ. ಅವನ ಅಪ್ಪುಗೆಯಲ್ಲಿದ್ದ ಅವಳು ಅವನ ವಿಶಾಲವಾದ ಹಣೆಗೆ ಹೂ ಮುತ್ತನ್ನಿತ್ತು ಅವನೆದೆಗೆ ಒರಗಿಕೊಂಡಳು. ಅವನು ಬಿಟ್ಟು ಹೋಗುತ್ತಿದ್ದಾನೆಂದಾಗ ಅವಳಿಗೂ ತುಂಬಾ ನೋವಾಗಿತ್ತು. ಅವಳು ತುಂಬಾ ಭಾವುಕಳಾಗಿದ್ದಳು. ಈಗ ಮಾತಾಡಹೊರಟರೆ ತಾನು ಖಂಡಿತ ಅಳುತ್ತೇನೆ, ತಾನು ಬೇಸರಿಸಿಕೊಂಡರೆ ಅವನು ತನ್ನ ಕರ್ತವ್ಯವನ್ನು ಮಾಡಲಾಗುವುದಿಲ್ಲ ಎಂದು ಅರಿವಿದ್ದರಿಂದ ಮೌನಕ್ಕೆ ಮೊರೆ ಹೋಗಿದ್ದಳು ಸನ್ನಿಧಿ. ವೇದಾಂತ್ ಮರುದಿನ ಬೆಳಗ್ಗೆ ಅವಳನ್ನು ಬಿಟ್ಟು ಹೋಗಲು ಕಾರಣವಿತ್ತು. ಕುಸುಮಾ ಅವರ ಗೆಳತಿ ಮುಂಬಯಿಯಲ್ಲಿದ್ದರು. ಅವರ ಮಗನ ಎಂಗೇಜ್ಮೆಂಟ್ ಫಂಕ್ಷನ್ ಇದ್ದುದರಿಂದ ಕುಸುಮಾ ಅವರು ಹೋಗಲೇಬೇಕಾಗಿತ್ತು. ಅದರ ಹಿಂದಿನ ದಿನ ಕುಸುಮಾ ಅವರು ಸನ್ನಿಧಿಯ ಬಳಿ ಹೇಳುತ್ತಿದ್ದರು. ಸಾನು, ನಯನ ಅಂತ ನನ್ನ ಫ್ರೆಂಡ್ ಮುಂಬಯಿಯಲ್ಲಿ ಇದ್ದಾಳೆ. ನಾಡಿದ್ದು ಅವಳ ಮಗನ ಎಂಗೇಜ್ಮೆಂಟ್ಗೆ ನಾನು ಹೋಗಿಲ್ಲ ಅಂದ್ರೆ ನಾವು ಕೊಡೋ ಗೆಟ್ ಟುಗೆದರ್ ಪಾರ್ಟಿಗೆ ಬರಲ್ಲ ಅಂತ ಕಂಡೀಷನ್ ಹಾಕ್ಬಿಟ್ಟಿದ್ದಾಳೆ. ನಿನ್ನ ಕೊನೆಯ ಎಕ್ಸಾಮ್ ದಿನಾನೇ ಫಂಕ್ಷನ್ ಇರೋದು. ನಿಂಗೆ ಎಕ್ಸಾಮ್ ಇಲ್ಲ ಅಂದ್ರೆ ಎಲ್ರೂ ಒಟ್ಟಿಗೆ ಹೋಗ್ಬೋದಾಗಿತ್ತು ಎಂದು ಪೇಚಾಡಿಕೊಂಡಾಗ. ನಂಗೇನೂ ಪರ್ವಾಗಿಲ್ಲ ಆಂಟಿ, ನೀವೆಲ್ರೂ ಹೋಗ್ಬನ್ನಿ ಎಂದು ಸನ್ನಿಧಿ ಹೇಳಿದ್ದಳು. ಅವಳೇನೋ ಒಪ್ಪಿದ್ದಳು. ಆದರೂ ಕುಸುಮಾ ಅವರಿಗೆ ಅವಳೊಬ್ಬಳನ್ನೇ ಬಿಟ್ಟು ಹೋಗುವ ಮನಸ್ಸಿರಲಿಲ್ಲ. ಮದುವೆ ಆದ್ಮೇಲೆ ನೀವಿಬ್ರೂ ಒಟ್ಟಿಗೆ ಎಲ್ಲೂ ಓಡಾಡಿಲ್ಲ. ಅವನ್ಗೂ ನಿನ್ನ ಬಿಟ್ಟು ಹೋಗೋಕೆ ಮನಸ್ಸಾಗಲ್ಲ. ನಿಮ್ಮ ಮಾವನವರಿಗೆ ಅಲ್ಲಿ ಯಾರ ಪರಿಚಯಾನೂ ಇಲ್ಲ. ಸುಮ್ನೆ ಅಲ್ ಬಂದು ಕೂತು ಮುಖ ಮುಖ ನೋಡ್ಕೊಂಡಿರೋಕೆ ನನ್ನಿಂದ ಸಾಧ್ಯ ಇಲ್ಲ. ಟೈಮ್ ಪಾಸ್ ಆಗಲ್ಲ, ಬರಲ್ಲ ಅಂತ ಹೇಳ್ತಾರೆ. ಅವರು ಒಮ್ಮೆ ನಿರ್ಧಾರ ಮಾಡಿದ್ರೆ ಮತ್ತೆ ಬದಲಾಯಿಸಲ್ಲ. ಅವರನ್ನ ಒತ್ತಾಯ ಮಾಡುವುದ್ರಿಂದ ಪ್ರಯೋಜನಾನೂ ಇಲ್ಲ. ನಾನು ಒಬ್ಳೇ ಹೋಗೋಣ ಅಂದ್ರೆ ನಂಗೆ ಮುಂಬಯಿಯಲ್ಲಿ ಓಡಾಡಿ ಅಭ್ಯಾಸ ಇಲ್ಲ. ಅಲ್ಲದೆ ಭಾಷೆನೂ ಬರಲ್ಲ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಎಂದು ಬೇಸರಿಸಿಕೊಂಡಾಗ. ನಂಗೇನೂ ಪರ್ವಾಗಿಲ್ಲ ಆಂಟಿ, ನಿಮ್ಮ ಮಗನಿಗೆ ನಾನು ಹೇಳ್ತೀನಿ, ನೀವಿಬ್ರೂ ಹೋಗ್ಬನ್ನಿ ಎಂದು ಹೇಳಿ ಒತ್ತಾಯಿಸಿದಾಗ ಅವರು ಅರೆ ಮನಸ್ಸಿನಿಂದಲೇ ಒಪ್ಪಿಕೊಂಡಿದ್ದರು.
ಮಗನ ಬಳಿಯೂ ಈ ವಿಷಯ ಮೊದಲೇ ಪ್ರಸ್ತಾಪ ಮಾಡಿದ್ದರು ಕುಸುಮಾ. ನನ್ನ ಒಬ್ಳನ್ನೇ ಕಳಿಸೋಕೆ ಅವನಿಗೂ ಮನಸ್ಸಿಲ್ಲ. ನಾನೇ ಕರ್ಕೊಂಡು ಹೋಗ್ತೀನಿ. ನನ್ನ ಹತ್ರ ಅವನೇ ಹೇಳಿದ್ದ. ಹಾಗಾದ್ರೆ ಅರ್ಲಿ ಮಾರ್ನಿಂಗ್ ನಾವಿಬ್ರೂ ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಅಲ್ಲಿಂದ ಫ್ಲೈಟಲ್ಲಿ ಹೋಗ್ತೀವಿ, ಮರುದಿನ ಬರ್ತೀವಿ ಎಂದರು. ಕುಸುಮಾ ಅವರು ಬಳಿಕ ಮಗನಲ್ಲಿ ಮಾತಾಡಿ ಸನ್ನಿಧಿಯ ಬಳಿ ಹೇಳಿದ್ದರು. ಸಾನು, ನನ್ ಮಗ ಕೂಡ ಅದನ್ನೇ ಹೇಳಿದ. ನಾಳೆ ಬೆಳಗ್ಗಿನ ಪ್ಲೇನಲ್ಲಿ ನಾನು ಮತ್ತು ವೇದ್ ಇಬ್ರೂ ಹೋಗ್ತಾ ಇದ್ದೀವಿ. 2 ದಿನ ಅಷ್ಟೇ, ಬೇಗ ಬಂದ್ಬಿಡ್ತೀವಿ. ನಿಂಗೆ ನಾಳೆ ಆಫ್ಟರ್ನೂನ್ ಎಕ್ಸಾಮ್ ಇರೋದಲ್ವಾ, ಎಕ್ಸಾಮ್ ಮುಗಿಸಿದ ಮೇಲೆ ಬೇಕಾದ್ರೆ ಡ್ರೈವರ್ ಜೊತೆ ನಿಮ್ಮ ಅಮ್ಮನ ಮನೆಗೆ ಹೋಗು. ಆಗ ನಿಂಗೂ ಬೋರ್ ಆಗಲ್ಲ ಎಂದು ಅವಳಿಗೊಂದು ಸಲಹೆಯನ್ನು ನೀಡಿದರು. ಆದರೆ ಸನ್ನಿಧಿಗೆ ತಂದೆಯ ಮೇಲೆ ತುಂಬಾ ಅಸಮಾಧಾನವಿತ್ತಲ್ಲ, ಆದ್ದರಿಂದ ಅವಳು ಇನ್ನು ತವರಿಗೆ ಹೋಗುವುದಿಲ್ಲವೆಂದು ಮನಸ್ಸಲ್ಲೇ ಪ್ರತಿಜ್ಞೆ ಮಾಡಿಕೊಂಡು ಬಂದಿದ್ದಳು. ಅದನ್ನು ಯಾರ ಮುಂದೆಯೂ ಹೇಳಿರಲಿಲ್ಲ. ಆದ್ದರಿಂದ ಆ ವಿಷಯ ಕುಸುಮಾಗೆ ಗೊತ್ತಿರಲಿಲ್ಲ. ಆಯ್ತು ಆಂಟಿ, ನೀವಿಬ್ರೂ ಹೋಗ್ಬನ್ನಿ, ನಂಗೇನು ತೊಂದ್ರೆ ಇಲ್ಲ. ಕೊನೆಯ ಎಕ್ಸಾಮ್ ಅಲ್ವಾ, ಇನ್ನು ಫ್ರೆಂಡ್ಸ್ ಎಲ್ಲ ಯಾವಾಗ ಸಿಗ್ತಾರೋ ಏನೋ. ಎಕ್ಸಾಮ್ ಮುಗಿಸ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಬರೋದು ಲೇಟಾಗುತ್ತೆ. ನಂಗೇನು ಬೋರ್ ಆಗಲ್ಲ ಆಂಟಿ. ಎಷ್ಟು ದಿನ ಆಯ್ತು ಕಣ್ತುಂಬ ನಿದ್ದೆ ಮಾಡಿ. ಇವತ್ತು ಆರಾಮವಾಗಿ ಮಲಗಿ ನಿದ್ದೆ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನಂಗೇನು ಪ್ರಾಬ್ಲಮ್ ಇಲ್ಲ. ಅತ್ತೆಯ ಮುಂದೆ ಹಾಗೆ ಹೇಳಿದರೂ ಅವಳಿಗೆ ವೇದಾಂತ್ ತನ್ನನ್ನು ಬಿಟ್ಟು 2 ದಿನಗಳ ಮಟ್ಟಿಗೆ ದೂರ ಹೋಗುತ್ತಿದ್ದಾನೆ, ಅವನಿಂದ ಒಂದು ರಾತ್ರಿ ದೂರ ಇರಬೇಕೆಂದರೆ ಮನಸ್ಸಿಗೆ ತುಂಬಾ ಬೇಸರವಿತ್ತು. ಹಾಗೆಂದು ಯಾರ ಮುಂದೆಯೂ ಹೇಳಿಕೊಳ್ಳಲಿಲ್ಲ. ತನ್ನ ವರ್ತನೆಯಲ್ಲೂ ತೋರಿಸಿರಲಿಲ್ಲ ಸನ್ನಿಧಿ. ಈಗ ದಿನಾ ಅವನ ಅಪ್ಪುಗೆಯಲ್ಲಿ ಮಲಗಿ ನಿದ್ದೆ ಮಾಡಿ ಅಭ್ಯಾಸವಾಗಿತ್ತು. ನಗುವಿನ ಮುಖವಾಡ ಹಾಕಿ ಅವರಿಬ್ಬರನ್ನು ಬೆಳಗ್ಗೆ ಬೀಳ್ಕೊಟ್ಟಿದ್ದಳು. ಕುಸುಮಾ ಮತ್ತು ವೇದಾಂತ್ ಇಬ್ಬರೂ ಬೆಂಗಳೂರಿಗೆ ಹೊರಟಿದ್ದರು. ಅಲ್ಲಿಂದ ವಿಮಾನದಲ್ಲಿ ಮುಂಬಯಿಗೆ ಹೋಗುವವರಿದ್ದರು. ಅಂದು ಸಂಜೆ ಅವಳು ಎಕ್ಸಾಮ್ ಮುಗಿಸಿಕೊಂಡು ಗೆಳತಿಯರೊಂದಿಗೆ ಹರಟೆ ಹೊಡೆದು ಮನೆಗೆ ಬರುವಾಗ ಎಂದಿಗಿಂತ ತುಸು ತಡವಾಗಿತ್ತು. ಮನೆಯಲ್ಲಿ ಅಡುಗೆಯಮ್ಮ ಮಾತ್ರ ಇದ್ದರು. ಅವಳು ತನ್ನ ರೂಮ್ನಲ್ಲಿದ್ದ ವಾಶ್ ರೂಮ್ಗೆ ಹೋದಾಗ ಅವಳ ಕಣ್ಣಿಗೆ ಬಿಳಿ ಬಣ್ಣದ ಬಾತ್ ಟಬ್ ಕಾಣಿಸಿತು. ಇಂದು ಮನೆಯಲ್ಲಿ ಯಾರೂ ಇಲ್ಲ, ತಾನೊಬ್ಬಳೇ ಟಬ್ನಲ್ಲಿ ಸ್ನಾನ ಮಾಡುವ ಆಸೆಯಾಯಿತು. ತನ್ನ ರೂಮ್ನ ಡೋರ್ ಕ್ಲೋಸ್ ಮಾಡಿ ಬೋಲ್ಟ್ ಮಾಡಿಕೊಂಡಳು. ಬಾತ್ ರೂಮಿನ ಸ್ವಿಚ್ ಆನ್ ಮಾಡಿ ಒಳಗೆ ಹೋಗಿ ಟಬ್ನಲ್ಲಿದ್ದ ಧೂಳನ್ನೆಲ್ಲ ಕ್ಲೀನ್ ಮಾಡಿ ಬಳಿಕ ಆ ಟಬ್ಗೆ ಬಿಸಿ ನೀರು ತುಂಬಿಸಿಕೊಂಡಳು ಸನ್ನಿಧಿ.
ಬಹುದಿನಗಳಿಂದ ಅವಳಿಗೆ ಟಬ್ನಲ್ಲಿ ಸ್ನಾನ ಮಾಡುವ ಆಸೆ ಇತ್ತು. ಅವಳ ಬಹುದಿನಗಳ ಆಸೆ ಇಂದು ಪೂರೈಸಿತ್ತು. ಅವಳು ಟಿವಿ ನೋಡುವಾಗಲೆಲ್ಲ, ಸೋಪಿನ ಅಡ್ವರ್ಟೈಸ್ ಬರುವಾಗ, ಆ ದೃಶ್ಯ ನೋಡಿದಾಗಲೆಲ್ಲ ಅವಳಿಗೂ ತುಂಬಾ ಆಸೆಯಾಗುತ್ತಿತ್ತು. ತಾನು ಒಂದು ದಿನ ಈ ರೀತಿ ಸ್ನಾನ ಮಾಡುವಂತಿದ್ದರೆ, ತಮ್ಮ ಮನೆಯಲ್ಲಿ ಇಂತಹ ಬಾತ್ ಟಬ್ ಇದ್ದರೆ ಎಂದು ಚಿಕ್ಕಂದಿನಿಂದಲೂ ಆಸೆ ಪಡುತ್ತಿದ್ದಳು ಸನ್ನಿಧಿ. ಆ ಎಳೆಯ ವಯಸ್ಸಿನಲ್ಲಿ ಅವಳಿಗೆ ಅದೆಲ್ಲ ತಮ್ಮಂತಹವರಿಗಲ್ಲ, ಶ್ರೀಮಂತರಿಗೆ ಮೀಸಲು ಎಂದು ಅರ್ಥವಾಗುತ್ತಿರಲಿಲ್ಲ. ತಾಯಿಯ ಬಳಿ ಹೇಳಿಕೊಳ್ಳುತ್ತಿದ್ದಳು. ಆದರೆ ಈಗ ಶ್ರೀಮಂತ ವೇದಾಂತ್ನ ಕೈಹಿಡಿದು ಬಂದಾಗ
ಅವಳ ಬಹುದಿನದ ಆಸೆಯನ್ನು ತೀರಿಸುವ ಸಮಯ ಬಂದಿತ್ತು. ಟಿವಿಯಲ್ಲಿ ಅಡ್ವರ್ಟೈಸ್ನಲ್ಲಿ ಕಾಣಿಸುವಂತೆ ಬಾತ್ ಟಬ್ ತುಂಬಾ ಸೋಪಿನ ನೊರೆಗಳಿಂದ ತುಂಬಿತ್ತು. ಉತ್ಸಾಹದಿಂದಲೇ ನೀರಿನಲ್ಲಿ ಆಡುತ್ತಾ ಸ್ನಾನ ಮಾಡುತ್ತಿದ್ದಳು ಸನ್ನಿಧಿ.
ಅವಳಿಂದು ಅತ್ಯಂತ ಸಂತೋಷದಿಂದಲೇ ಸ್ನಾನ ಮಾಡುತ್ತಿದ್ದಳು. ಆಗಲೇ ಅವಳ ಕಣ್ಣಿಗೆ ಸೋಪ್ ಹೋಗಿದ್ದು. ಕಣ್ಣು ಮುಚ್ಚಿಕೊಂಡಳು. ಕಣ್ಣು ಉರಿಯಲಾರಂಭಿಸಿತ್ತು. ಅವಳು ಇನ್ನೇನು ಕಣ್ಣು ತೊಳೆಯಬೇಕು ಅಷ್ಟರಲ್ಲಿ ಇದ್ದಕ್ಕಿದ್ದಂತೆ ಟಪ್ ಎಂದು ಸದ್ದು ಕೇಳಿಸಿತು. ವಾಶ್ ರೂಮ್ ಪೂರ್ತಿ ಕತ್ತಲಾದ ಅನುಭವವಾಯಿತು. ಆ ಕತ್ತಲಲ್ಲಿ ಉರಿಯುತ್ತಿದ್ದ ತನ್ನ ಕಣ್ಣನ್ನು ತೊಳೆದಳು. ಅವರ ಮನೆಯಲ್ಲಿ ಕರೆಂಟ್ ಹೋದರೆ ಜನರೇಟರ್ನ ವ್ಯವಸ್ಥೆಯಿತ್ತು. ತಕ್ಷಣವೇ ದೀಪ ಬೆಳಗುತ್ತಿತ್ತು. ಆದರೆ 2 ನಿಮಿಷ ಕಾದರೂ ದೀಪ ಬೆಳಗಲಿಲ್ಲ. ಪೂರ್ತಿ ಕತ್ತಲು ಆವರಿಸಿತ್ತು. ಸೋಪ್ ನೀರಿನಲ್ಲಿದ್ದಳು. ಅಲ್ಲಿಂದ ಆ ಕತ್ತಲೆಯಲ್ಲಿ ಹೊರಗೆ ಬರಲು ಸಾಧ್ಯವಾಗುತ್ತಿಲ್ಲ. ಅವಳು 5 ನಿಮಿಷ ಕಾದರೂ ಕರೆಂಟ್ ಬಂದಿರಲಿಲ್ಲ. ಕತ್ತಲಲ್ಲಿ ಅಲ್ಲಿ ಕೂರಲು ತುಂಬಾ ಭಯವಾಗುತ್ತಿತ್ತು ಸನ್ನಿಧಿಗೆ. ಅವಳು ವಾಶ್ ರೂಮ್ಗೆ ಬರಬೇಕಾದರೆ ಬೆಡ್ ರೂಮ್ನ ದೀಪ ಬೆಳಗಿರಲಿಲ್ಲ. ಮೊದಲೇ ಕತ್ತಲೆಂದರೆ ಭಯ. ಈಗ ಪೂರ್ತಿ ಕತ್ತಲು ಆವರಿಸಿತ್ತು. ಆಗಲೇ ರೂಮ್ನೊಳಗೆ ಕತ್ತಲಲ್ಲಿ ಯಾರೋ ಓಡಾಡಿದಂತಾಯಿತು. ತಾನು ಬೋಲ್ಟ್ ಮಾಡಿ ಬಂದಿರುವುದು ಸರಿಯಾಗಿ ಜ್ಞಾಪಕವಿದೆ. ಹಾಗಿದ್ದ ಮೇಲೆ ತನ್ನ ರೂಮ್ನೊಳಗೆ ಬಂದವರಾರು? ಕ್ಷಣ ಕ್ಷಣಕ್ಕೂ ಅವಳ ಭಯ ಆತಂಕ ಜಾಸ್ತಿಯಾಗುತ್ತಿದೆ. ಆತಂಕದಿಂದ ನಡುಗತೊಡಗಿದಳು. ಹಾಗಾದರೆ ಬೋಲ್ಟ್ ಮಾಡಿಕೊಂಡಿದ್ದ ಅವಳ ರೂಮ್ನೊಳಗೆ ಬಂದವರಾರು? ಹಾಗೊಂದು ವೇಳೆ ಬಂದಿದ್ದರೆ ಅದು ಹೇಗೆ ಸಾಧ್ಯವಾಯಿತು ಮತ್ತು ಬಂದಿದ್ದವರು ಯಾರು?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.